ಭಾರತ ಮತ್ತು ಆಸ್ಟ್ರೇಲಿಯಾದ ಉಚಿತ ವ್ಯಾಪಾರ ಒಪ್ಪಂದಕ್ಕೆ ಮೂರನೇ ವಾರ್ಷಿಕೋತ್ಸವ, Free trade agreement between India and Australia. Free trade agreement ಅಂದ್ರೆ ಏನು ಗೊತ್ತಾ? ಈಗ ನಾನು ಆಸ್ಟ್ರೇಲಿಯಾಗೆ, ಏನು ಭಾರತ, ನಾನು ಅಂದರೆ ಭಾರತ, ಸೊ ಭಾರತ ಏನಾದ್ರು ಆಸ್ಟ್ರೇಲಿಯಾಗೆ ಎಕ್ಸ್ಪೋರ್ಟ್ ಮಾಡಿದ್ರೆ ಆಸ್ಟ್ರೇಲಿಯಾ ಟ್ಯಾಕ್ಸ್ ಹಾಕಲ್ಲ. ಆಸ್ಟ್ರೇಲಿಯಾ ನನಗೇನಾದ್ರು ಎಕ್ಸ್ಪೋರ್ಟ್ ಮಾಡಿದ್ರೆ ನಾನು ಟ್ಯಾಕ್ಸ್ ಹಾಕಲ್ಲ. This is called free trade agreement, ಉಚಿತ ವ್ಯಾಪಾರ ಒಪ್ಪಂದ. ಓಕೆ, ಈ ಪರ್ಸ್ಪೆಕ್ಟಿವ್ ಇಂದ ಓಕೆ ಭಾರತ ಮತ್ತು ಆಸ್ಟ್ರೇಲಿಯಾದ ಎಲ್ಲ ದ್ವಿಪಕ್ಷೀಯ ಸಂಬಂಧಗಳ ಬಗ್ಗೆ ಡಿಸ್ಕಸ್ ಮಾಡೋಣ. Okay, so each and every information about bilateral relations between India and Australia. Okay, ಸರಿ, ಈಗ ಈ ನೀವು ಒಂದು ಮ್ಯಾಪ್ ಗಮನಿಸೋಣ, ಒಂದು map. Yes, observe. So this is India, this is Australia. ಆಯ್ತಾ? ಓಕೆ, ಇಲ್ಲಿ ಯಾವ ಓಷನ್ ಬರುತ್ತೆ? Indian Ocean. Okay, ಇಲ್ಲಿ ಯಾವ ಓಷನ್ ಬರುತ್ತಾ? Pacific Ocean. World's largest ocean ಯಾವುದು? Pacific Ocean. World second largest ocean ಯಾವುದು?
Atlantic.
Atlantic Ocean. ಆಯ್ತಾ? ಸರಿ, ಇಲ್ಲಿ ನೋಡಿ, ಈ ಈ ಭಾಗ ಏನಿದೆಯಲ್ಲ, ಈ ಸ್ಪೇಸ್ ಏನಿದೆ, ಈ ಸ್ಪೇಸ್ ಇದನ್ನ ಇಂಡೋ ಪೆಸಿಫಿಕ್ ರೀಜನ್ ಅಂತ ಕರೀತಾರೆ. ಇಂಡೋ ಪೆಸಿಫಿಕ್ ರೀಜನ್ ಸ್ಪೇಸ್ ಏನು ಕಾಣಿಸ್ತದೆ? Indian Ocean plus Pacific Ocean is called as Indo Pacific Ocean. Okay, ಇದರಲ್ಲಿ ಓಕೆ ಈ ಇಂಡೋ ಪೆಸಿಫಿಕ್ ರೀಜನಲ್ಲಿ ಬರ್ತಾ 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 ಚೈನಾದ ಪ್ರೆಸೆನ್ಸು ಜಾಸ್ತಿ ಆಗ್ತದೆ. ಚೈನಾದ ಪ್ರೆಸೆನ್ಸ್ ಜಾಸ್ತಿ ಆಗ್ತದೆ. ಚೈನಾವನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ನಾಲ್ಕು ದೇಶಗಳು ನಾಲ್ಕು ದಿಕ್ಕಿನಿಂದ ಒಂದಾಗ್ತವೆ. ಭಾರತ, ಜಪಾನ್, ಅಮೆರಿಕ, ಆಸ್ಟ್ರೇಲಿಯಾ. ಈ ಡಾಟ್ಸನ್ನು ಕನೆಕ್ಟ್ ಮಾಡಿದ್ರೆ ಓಕೆ ನಿಮಗೆ ಕ್ವಾಡ್ರಿಲ್ಯಾಟ್ರಲ್ ಶೇಪ್ ಬರುತ್ತೆ, ಚತುರ್ಭುಜ. ಹಂಗಾಗಿ this grouping is called as Quad grouping. Quad grouping, Quad ಗುಂಪುಗಾರಿಕೆ, ಕ್ವಾಡ್ರಿಲ್ಯಾಟ್ರಲ್ ಸೆಕ್ಯೂರಿಟಿ ಡೈಲಾಗ್ ಅಂತ ಕರಿತೀವಿ, ಚತುರ್ಭುಜ ಭದ್ರತಾ ಸಂವಾದ ಅಂತ. ಮೆಂಬರ್ಸ್ ಆಫ್ ಕ್ವಾಡ್ ಯಾರು ಕೇಳಿದಾರೆ? India, Japan, America, Australia. Okay, ಈ ಭಾಗದಲ್ಲಿ ಚೈನಾ ಕೌಂಟ್ರ್ ಕೊಡೋಕ್ಕೋಸ್ಕರ ಕ್ವಾಡ್ ರಾಷ್ಟ್ರಗಳು ಸೇರ್ಕೊಂಡು ಒಂದು ಎಕ್ಸಸೈಸ್ ಕಂಡಕ್ಟ್ ಮಾಡ್ತವೆ, which is called as Malabar exercise.
Malabar exercise. Okay, so India and Australia are part of Malabar exercise, are part of Quad grouping. ಆಯ್ತಾ? ಇದು ಒಂದು. ಅದಾದ್ಮೇಲೆ ಬರೀ ಇವೆರಡು, ಇದೆರಡು ಬಿಟ್ಬಿಡಿ ಇವೆರಡನ್ನು. ಓಕೆ, ಭಾರತ ಮತ್ತು ಆಸ್ಟ್ರೇಲಿಯಾ ನಡೆಸುವಂಥ ದ್ವಿಪಕ್ಷೀಯ ನೌಕಾ ಸಮರಾಭ್ಯಾಸ, bilateral naval exercise is called as AUSINDEX. AUSINDEX, bilateral naval exercise, AUSINDEX ಅಂದ್ರೆ. ಜೊತೆಗೆ ಓಕೆ, ಇಂಡೋ ಪೆಸಿಫಿಕ್ ಭಾಗದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲಿಕ್ಕೋಸ್ಕರ ಭಾರತ ಮತ್ತು ಆಸ್ಟ್ರೇಲಿಯಾ ಸೇರ್ಕೊಂಡು ಭಾರತ ಮತ್ತು ಆಸ್ಟ್ರೇಲಿಯಾ ಸೇರ್ಕೊಂಡು ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಓಕೆ, ಕಾರ್ಯಕ್ರಮವನ್ನು ಜಾರಿಗೆ ತಂದರು. ಈ ಕಾರ್ಯಕ್ರಮವನ್ನು yes Australia India Indo Pacific Ocean Initiative Partnership ಅಂತ ಕರಿತೀವಿ. ಎಕ್ಸಾಮಲ್ಲಿ ಪದಗಳನ್ನು ಬಳಸಲ್ಲ, ಬರೀ ಇಷ್ಟು ಮಾತ್ರ ಬಳಸ್ಕೊಡ್ತಾನೆ. I A double I P O I P ಕಾರ್ಯಕ್ರಮವನ್ನು ಪ್ರಾರಂಭಿಸಿರುವ ರಾಷ್ಟ್ರಗಳು ಯಾವ್ದ್ಯಾವುದು? ಯಾವ್ದ್ಯಾವುದು? ಭಾರತ ಮತ್ತು ಆಸ್ಟ್ರೇಲಿಯಾ. ಆಯ್ತಾ? ಮತ್ತೆ ಭಾರತ ಮತ್ತು ಆಸ್ಟ್ರೇಲಿಯಾ ಬೇರೆ ಬೇರೆ ಯಾವ ಯಾವ ಜಾಗತಿಕ ಗುಂಪುಗಾರಿಕೆಗಳಲ್ಲಿದ್ದಾವೆ ನೋಡಿ. ಜಿ ಟ್ವೆಂಟಿಲಿ ಆಸ್ಟ್ರೇಲಿಯಾನೂ ಇದೆ, ಭಾರತನೂ ಇದೆ. ಈಸ್ಟ್ ಏಷ್ಯಾ ಶೃಂಗಸಭೆ ಭಾರತನೂ ಇದೆ, ಆಸ್ಟ್ರೇಲಿಯಾನೂ ಇದೆ. IORA, okay, Indian Ocean Rim Association ಅಲ್ಲಿ ಭಾರತನೂ ಇದೆ, ಆಸ್ಟ್ರೇಲಿಯಾನೂ ಇದೆ. ಮತ್ತು ಮುಖ್ಯವಾಗಿ ಮುಖ್ಯವಾಗಿ ಆಸ್ಟ್ರೇಲಿಯಾ ನಮ್ಗೆ ಯಾಕೆ ಇಂಪಾರ್ಟೆಂಟು ಅಂತಂದರೆ ನಮಗೆ ಹೆಚ್ಚು lithium lithium cobalt, okay, lithium ಮತ್ತು ಹೆಚ್ಚು ಕೊಬಾಲ್ಟನ್ನು ಪೂರೈಕೆ ಮಾಡತಕ್ಕಂಥ ರಾಷ್ಟ್ರ ಭಾರತ. ಓಕೆ, ಲಿಥಿಯಂ ಮತ್ತು ಕೊಬಾಲ್ಟ್ ನಮಗೆ ಸಿಗ್ಲಿಲ್ಲ ಅಂತಂದರೆ ನಾವು ಎಲೆಕ್ಟ್ರಿಕ್ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ, ಎಲೆಕ್ಟ್ರಿಕ್ ವೆಹಿಕಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. So this two are the raw materials which we import from Australia. Okay, ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಭಾರತದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಭಾರತ ಸರ್ಕಾರದ ರಾಷ್ಟ್ರೀಯ ಯೋಜನೆ ಯಾವುದು? ಯಾವ್ದ್ರಿ? ಫೇಮ್ ಸ್ಕೀಮ್, ಫೇಮ್ ಅಲ್ವಾ? Faster adoption and manufacturing of electric vehicles. ಇತ್ತೀಚೆಗೆ ಫೇಮ್ ಸ್ಕೀಮ್ದು ಹೆಸರು ಬದಲಾಯಿಸಿದೀವಿ, ಯಾವುದು? P M E Drive. Okay, so P dri P M E Drive is implemented by which ministry? Minister of Heavy Industries, ಭಾರೀ ಕೈಗಾರಿಕೆಗಳು ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವಾಲಯ. Okay, this is all about okay Bharat ಮತ್ತು ಆಸ್ಟ್ರೇಲಿಯಾದ ದ್ವಿಪಕ್ಷೀಯ ಸಂಬಂಧ.
ಹ್ಞೂ ನೋಡಿ ಏನೇನು ಮಾಡಿದ್ದೀವಿ ಆಸ್ಟ್ರೇಲಿಯಾ ಜೊತೆ. ಒಂದು, ಓಕೆ, ಭಾರತ, ಆಸ್ಟ್ರೇಲಿಯಾ, ಜಪಾನು, ಅಮೆರಿಕ ಸೇರ್ಕೊಂಡು ಕ್ವಾಡ್ ಗುಂಪುಗಾರಿಕೆ, ಮಲಬಾರ್ ನೌಕಾ ಸಮರಾಭ್ಯಾಸ, ಆಸ್ಟ್ರೇಲಿಯಾ ಜೊತೆಗೆ ಆಸ್ ಇಂಡ್ ಆಸ್ ಇಂಡೆಕ್ಸ್ ನೌಕಾ ಸಮರಾಭ್ಯಾಸ, ಜೊತೆಗೆ A double I P O I P initiative, ಜೊತೆಗೆ ಜಿ ಟ್ವೆಂಟಿ ಹಂಚ್ಕೊಂಡಿದ್ದೀವಿ, ಈಸ್ಟ್ ಏಷ್ಯಾ ಸಮ್ಮಿಟ್ ಹಂಚ್ಕೊಂಡಿದ್ದೀವಿ, ಅಯೋರಾ ಇಂಡಿಯನ್ ಓಷನ್ ರಿಮ್ ಅಸೋಸಿಯೇಷನ್ ಕೂಡ ಪ್ಲಾಟ್ಫಾರ್ಮ್ಸನ್ನು ಕೂಡ ಹಂಚ್ಕೊಂಡಿದ್ದೀವಿ, ಜೊತೆಗೆ ಲಿಥಿಯಂ ಮತ್ತು ಕೊಬಾಲ್ಟನ್ನು ಪೂರೈಕೆ ಮಾಡ್ತಾರೆ.